ಅಲ್ಲ, ಅಲ್ಲಿ ಹೋಗ್ಲಾ? ಅಲ್ಲಿ gate Opening.
Good morning sir. Sir, ನಾವು ಕಳೆದ 17 ಸರ್ ನಮ್ಮ ಅರಣ್ಯ ಇಲಾಖೆಯಲ್ಲಿ ನಮ್ಮ ಅರಣ್ಯ ಮಹಾವಿದ್ಯಾಲಯ ವಿದ್ಯಾರ್ಥಿಗಳೇ ಭಾಳ ಅಂದರೆ ಭಾಳಷ್ಟು ತೊಂದರೆ ಆಗ್ತಿದೆ ಸರ್.
ಅಲ್ಲಿ ಕಾಂಕ್ರೀಟ್ ರೋಡು ಇಲ್ಲ ಹೋಯ್ತು ಅಂದ್ರೆ ಕಾಂಕ್ರೀಟ್ ರೋಡ್ ಅದೇ ಆಟೋ ಸ್ಟ್ಯಾಂಡ್ ಮುಂದೆ ಹಿಂಗೆ ಹೋಗ್ಬಿಟ್ಟು ಅಲ್ಲಿ ದಾಟ್ಬಿಟ್ರೆ ಹಾ ಹೋಗುದು.
ಇದ್ರ ವಿರುದ್ಧವಾಗಿ ನಾವು ಕಳೆದ 17 ದಿನದಿಂದ ತರಗತಿಗಳನ್ನ ಮುಷ್ಕರ ಮಾಡಿಬಿಟ್ಟು ಇಲ್ಲಿ ಮುಷ್ಕರ ಕೂತಿದ್ದೀವಿ ಸರ್. ಆದರೆ ನಮ್ಗೆ ಯಾವುದೇ ರೀತಿಯ ಒಂದು ಬೆಂಬಲ ಅನ್ನೋದು ಸಿಗ್ತಿಲ್ಲ ಸರ್. ನಮ್ದು ಹಲವಾರು ಸಮಸ್ಯೆಗಳಿದೆ ಸರ್. ತಾವು ದಯವಿಟ್ಟು ವಿದ್ಯಾರ್ಥಿಗಳ ಹತ್ರ ನಮ್ಮ ಸಮಸ್ಯೆಗಳನ್ನ ನೀವು ಕೇಳ್ಬೇಕಾಗಿ ಕೇಳ್ಕೊಳ್ತೀವಿ ಸರ್. ಫಸ್ಟ್ ಸಮಸ್ಯೆ.
ಸರ್, ನಾವು ಒಂದೇ ಬೇಡಿಕೆ ಇಟ್ಕೊಂಡು ಇಲ್ಲಿ ಮುಷ್ಕರ ಕೂತಿದ್ದೀವಿ ಸರ್. ಗ್ರೂಪ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನ ಏನು ಗ್ರೂಪ್ ಎ, ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಹುದ್ದೆಗಳಾದ ACF, RFO ಮತ್ತೆ DYRFO ಹುದ್ದೆಗಳಿದೆ ಸರ್. ಅದಕ್ಕೆ BSc ಫಾರೆಸ್ಟ್ರಿನೇ minimum educational qualification ಆಗಿ ಮಾಡಬೇಕು ಸರ್. ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರೊಫೆಷನ್ ಮಾಡಬೇಕು ಅಂತಾನೆ ನಾವು 4 ವರ್ಷದ ಪ್ರೊಫೆಷನಲ್ ಡಿಗ್ರಿಗೆ ಬಂದಿರ್ತೀವಿ ಸರ್. ನಮ್ಗೆ ಅಲ್ಲಿ ಪ್ರೊಫೆಷನ್ ಸಿಗ್ಲಿಲ್ಲ ಅಂದ್ರೆ ಈ ಡಿಗ್ರಿ ಇಟ್ಕೊಂಡು ಏನ್ ಮಾಡೋದು ಸರ್? ಈ ಡಿಗ್ರಿಗೆ ಏನ್ ಬೆಲೆ ಇದೆ?
ಸರ್, ಅಷ್ಟೇ ಅಲ್ಲ ಸರ್, 1985ರಲ್ಲಿ ಅರಣ್ಯ ಸಂರಕ್ಷಣೆ ಮಹತ್ವನ ಅರಿತ ಸರ್ಕಾರವೇ ಫಾರೆಸ್ಟ್ರಿ ಕಾಲೇಜಸ್ನ ಓಪನ್ ಮಾಡಬೇಕು ಅಂತ ಇದ್ ಮಾಡ್ಕೊಂತಾರೆ ಸರ್. ಅಷ್ಟಲ್ಲದೆ 2006ರಲ್ಲಿ ನ್ಯಾಷನಲ್ ಫಾರೆಸ್ಟ್ ಕಮಿಷನ್ ಬಂದ್ಬಿಟ್ಟು ಆರ್ಟಿಕಲ್ 301 ಹಾಗೂ 302 ನಾವು ಫಾರೆಸ್ಟ್ ಗ್ರಾಜುಯೇಟ್ಸ್ ಯಾಕೆ ಬೇಕು ಅಂತಾನು ಕೂಡ ಉಲ್ಲೇಖಿಸಿದ್ದಾರೆ ಸರ್. ಆದ್ರೂ ಕೂಡ ನಮಗೆ ಇವತ್ತು ಸಿಗ್ಬೇಕಾಗಿರೋ ಒಂದು ಕನಿಷ್ಠ ವಿದ್ಯಾರ್ಹತೆ ನಮಗೆ ಸಿಗ್ತಿಲ್ಲ ಸರ್. ಹಾಗಾಗಿ ನಮ್ಮ ಒಂದು ಮನವಿಯನ್ನ ಇಷ್ಟು ದಿನ ನಾವು ಕೇಳ್ಕೊಂಡ್ರು ನಮಗೆ ಒಂದು ಸಿಗ್ಬೇಕಾಗಿರೋ ಸ್ಪಂದನೆ ಸಿಗ್ತಿಲ್ಲ ಸರ್ ಸರ್ಕಾರದಿಂದ.
ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿ.
ಸರ್, ಮತ್ತೆ ಸರ್ಕಾರನೇ ವಿದ್ಯಾರ್ಥಿಗಳ ಮಧ್ಯೆ ತಾರತಮ್ಯ ತೋರಿಸ್ತಾ ಇದೆ ಸರ್. BSc agriculture complete ಆದ್ಮೇಲೆ BSc agriculture graduates agriculture ಡಿಪಾರ್ಟ್ಮೆಂಟಿಗೆ join ಆಗ್ಬೋದು ಸರ್. ಹಾರ್ಟಿಕಲ್ಚರ್ ಸ್ಟೂಡೆಂಟ್ಸ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಜಾಯ್ನ್ ಆಗ್ಬೋದು. ಅದೇ ರೀತಿ BSc forestry graduates forest ಡಿಪಾರ್ಟ್ಮೆಂಟಿಗೆ ಯಾಕೆ ಬೇಡ ಸರ್? ಅದು ನಡೆಯುತ್ತೆ ಅಲ್ವಾ? ಮತ್ತೆ ಇಲ್ಲಿ ಬರ್ಬೇಕು, ಇಲ್ಲಿ ಫಾರೆಸ್ಟ್ರಿ BSc forestry ಬರೋಕ್ಕಿಂತ ಮುಂಚೆನೆ ನೂರಾರು ಕನಸುಗಳು ಇಟ್ಕೊಂಡು ಬಂದಿರ್ತೀವಿ ಸರ್. ಒಂದೇ ಸರ್ಕಾರ ಈ ಮನವಿನ ನಮ್ದನ್ನ ಕೇಳ್ತಾ ಇಲ್ಲ ಸರ್. ಅದೇ ಒಂದಂತೂ ನಿಜ ಸರ್, ಈ ಸರ್ಕಾರ ಒಂದ BSc ಫಾರೆಸ್ಟಿನ ಮಿನಿಮಮ್ ಕ್ವಾಲಿಫಿಕೇಶನ್ ಮಾಡ್ಲಿ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ. ಇಲ್ವಾ ಫಾರೆಸ್ಟ್ರಿ ಕಾಲೇಜಸ್ ಬೇಡ ಸರ್. ಕರ್ನಾಟಕದಲ್ಲಿ ಎಲ್ಲ ಫಾರೆಸ್ಟ್ರಿ ಕಾಲೇಜಸ್ ಕ್ಲೋಸ್ ಆಗ್ಲಿ ಸರ್. ಅದೇ ನಮ್ದೆಲ್ಲರ ಮನವಿ ಸರ್.
BS forestry colleges ಬೇಡ ಸರ್ ಕರ್ನಾಟಕದಲ್ಲಿ. ಸರ್, ಇದು ನಾವು ಆಲ್ರೆಡಿ ಸುಹಾಸ್ ಹೇಳ್ದಂಗೆ ನಾವು ಸ್ಟಾರ್ಟ್ ಮಾಡಿ 17 ದಿನ ಆಯಿತು. 17 ದಿನ ಆಗಿದ್ರು ಕೂಡ ಸರ್ಕಾರದಿಂದ ಸಿಗ್ಬೇಕಾಗಿರುವಂತಹ ಒಂದು ಸ್ಪಂದನೆ ಕೂಡ ಸಿಕ್ಕಿಲ್ಲ. ಎಲೆಕ್ಷನ್ ಟೈಮ್ ಬಂದ ತಕ್ಷಣ ಯೂತ್ಸ್ ಬೇಕು, ಯೂತ್ಸ್ ಇಂಪಾರ್ಟೆಂಟು, ಯೂತ್ಸ್ ಇಲ್ಲ ಅಂದ್ರೆ ನಮ್ದು ದೇಶನೇ ನಡೆಯಲ್ಲ ಅಂತಾರೆ. 17 ದಿನ ಕಾಲೇಜು ಬಿಟ್ಟು ಅದನ್ನ ಕ್ಲೋಸ್ ಆಗಿ ಸ್ಕೂಲ್ ಕಾಲೇಜ್ ಕ್ಲಾಸಸ್ಸಿಗೂ ಕೂಡ ಹೋಗಿಲ್ಲ. 17 ದಿನ ಆದ್ರೂ ಕೂಡ ನಮ್ಮ ಅಳಿಲು ಅವ್ರಿಗೆ ಮುಟ್ಟಕ್ಕೆ ಇಷ್ಟು 17 ದಿನ ಬೇಕಾಯ್ತಾ? ಮತ್ತೆ ಇವಾಗ BSc forestry ಅಂದ ತಕ್ಷಣ ನಾವು ಯೂಸ್ ಹಂಗೆ ಬಂದಿರಲ್ಲ ಸರ್. CETಲಿ ಒಂದೆರಡು ಲಕ್ಷ ಜನದ ಹತ್ರ ಕಾಂಪೀಟ್ ಮಾಡಿ ಒಂದೊಳ್ಳೆ ರ್ಯಾಂಕಿಂಗ್ ತಗೊಂಡ್ ಬಂದಿರ್ತೀವಿ. ಇದಕ್ಕೋಸ್ಕರವಾಗಿನೇ ಬರಬೇಕು ಅಂತ ಹೇಳ್ಬಿಟ್ಟು ಸಿಕ್ಕಿರೋ ಮೆಡಿಕಲ್ ಕಾಲೇಜಲ್ಲಿ, ಮೆಡಿಕಲ್ ಕಾಲೇಜಸ್ ಆಗಲಿ, ಟಾಪ್ ಇಂಜಿನಿಯರಿಂಗ್ ಕಾಲೇಜಸ್ನು ಕೂಡ ಬಿಟ್ಟು ಬಂದಿರ್ತೀವಿ ಸರ್. ಒಂದಂತೂ ನಿಜ, ಒಂದು ಪಾಸಿಟಿವ್ ರಿಸಲ್ಟ್ಸ್ ಬರಬೇಕು ಅಂದ್ರೆ ಪ್ಯಾಷನ್ ಮತ್ತೆ ಪ್ರೊಫೆಷನ್ ಇರಬೇಕು. ನಾವು ಪ್ಯಾಷನ್ ಇಟ್ಕೊಂಡೆ ಇಲ್ಲಿ ಬಂದಿರ್ತೀವಿ, ಆದ್ರೆ ಪ್ರೊಫೆಷನ್ ಕೊಡೋಕ್ಕೋಸ್ಕರವಾಗಿ ಸರ್ಕಾರ ಹಿಂಜರಿತಾ ಇದೆ. ಈ ತರ ಆದ್ರೆ ರಿಸಲ್ಟ್ಸ್, ಪಾಸಿಟಿವ್ ರಿಸಲ್ಟ್ಸ್ ಹೆಂಗ್ ಬರುತ್ತೆ ಹೇಳಿ? ಮತ್ತೆ ನಾವು ಹೊಸದಾಗಿ ಏನ್ ಕೇಳ್ತಿಲ್ಲ ಸರ್. BSc agriculture ಅಲ್ಲಿ, ಅಗ್ರಿಕಲ್ಚರ್ ಅವರಿಗೆ ಅವ್ರದೇ ಆದ ಸೆಕ್ಟರ್ ಅಲ್ಲಿ 100% ರಿಸರ್ವೇಶನ್ ಇದೆ. FDA ಆಗ್ಲಿ, ADA ಆಗ್ಲಿ ಅಂತ ಮುಂತಾದಂತ ಪೋಸ್ಟ್ಗಳಿಗೆ, ಹಾರ್ಟಿಕಲ್ಚರ್, ಇದೇ ರೀತಿ ಫಿಶರೀಸ್ ಕೂಡ ಇದೆ. ವಿದ್ಯಾರ್ಥಿಗಳೆಲ್ಲ ಒಂಥರ ತಾರತಮ್ಯ ತೋರಿಸಿದ್ರೆ ಅದು ಯಾವ ಮಟ್ಟಿಗೆ ನ್ಯಾಯ ಅನ್ಸುತ್ತೆ ನೀವೇ ಹೇಳಿ. ನಾವು ಒಂದ್ ಇದ್ರ ಮೂಲಕ ನಾವು ಕೇಳ್ಕೊಂತಿರೋದಿಷ್ಟೇ, ಒಂದ ಫಾರೆಸ್ಟ್ ಕಾಲೇಜಸ್ ಇದಾವಲ್ಲ ಕರ್ನಾಟಕದಲ್ಲಿ, ಶಿರ್ಸಿ ಆಗ್ಲಿ, ಪೊನ್ನಂಪೇಟೆ ಆಗ್ಲಿ ಅಥವಾ ಇರುವಕ್ಕಿ ಆಗ್ಲಿ, ಕ್ಲೋಸ್ ಆಗ್ಲಿ ಅಥವಾ ನಮ್ಮ ಬೇಡಿಕೆ ಈಡೇರ್ಲಿ.
ಮಾತಾಡಲ್ಲ ಎಲ್ಲ ಕನ್ನಡದವರ? ಈಗ ನೀವು ಹೇಳಿರುವಂಥ ಒತ್ತಾಯಗಳು ಕಾನೂನಿನಲ್ಲಿ ಅದು ಸರಿಯಲ್ಲ ಅಂತ ನಾನು ಹೇಳಲಿಕ್ಕೆ ಇದ್ದೀನಿ. Your demands are within the purview of law, within the four walls of law. So therefore ನಾನು as a representative of this constituency where the college is situated, I will discharge my responsibility. ನನ್ನ ಜವಾಬ್ದಾರಿ ಏನಿದೆ, ನೀವು ಕೇಳ್ತಾ ಇರುವಂಥ ಬೇಡಿಕೆ ಕಾನೂನಾತ್ಮಕವಾಗಿರೋದ್ರಿಂದ ಇದನ್ನು ಸರ್ಕಾರದ ಕಿವಿಗೆ ಮುಟ್ಟಿಸಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮುಟ್ಟಿಸಿ, ಇದನ್ನು ಪರಿಹಾರ ಯಾವ ರೀತಿ ತಗೊಂಡ್ಬರ್ಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮ ಹತ್ರ ಚರ್ಚೆಯನ್ನು ಮಾಡಿ ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ನಾನು ನಿಮ್ಗೆ ಇಲ್ಲಿ ಬಂದು ಭಾವನಾತ್ಮಕವಾದಂಥ ಭಾಷಣ ಮಾಡಿ ಉತ್ತೇಜನ ಕೊಟ್ಟು ಹಂಗೆ ಮಾಡಿಬಿಡಿ ಹಿಂಗೆ ಮಾಡಿಬಿಡಿ ಅಂತ ಕೆಲವರು ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ಯಾರೂ ಇರೋದಿಲ್ಲ ಆಮೇಲೆ. Nobody is going to be there. So therefore ನಾನು ಮೊನ್ನೆ ನೀವು ಇದರಲ್ಲೂ ನೋಡಿರ್ಬೋದು, ಈ ವನ್ಯಜೀವಿಗಳ ಸರ್ಕಾರಕ್ಕೆ ಮನವರಿಕೆ ಮಾಡ್ತೀನಿ, ಅವ್ರು ಒಪ್ಪಲಿಲ್ಲ ಅಂತ ಹೇಳಿದ್ರೆ ನಾನು ಕಾನೂನಾತ್ಮಕ ಹೋರಾಟದ ಮೂಲಕ ಇದಕ್ಕೆ ಬಗೆಹರಿಸ್ತೀನಿ ಅಂತ ಹೇಳಿದ್ದೀನಿ, ಬಗೆಹರಿಸ್ತೀನಿ. ದೇರ್ಫೋರ್ ಈಗ ಕಾನೂನಾತ್ಮಕವಾದಂಥ ವಿಚಾರ ಅಂತಾದರೆ ನಾನು ಸರ್ಕಾರದಲ್ಲಿದ್ದೀನಿ, ಶಾಸಕನಾಗಿದ್ದೀನಿ ಅಂತ ಹೇಳೋದನ್ನು ನಾನು ನೋಡೋದಿಲ್ಲ. ಯಾಕಂದರೆ ಲಾ ಮಸ್ಟ್ ಇರೋದು.
And ನಾನು ಅತಿ ಹೆಚ್ಚು ಸರ್ವಿಸ್ ಲಾ ಮಾಡಿದ್ದೀನಿ. I have put 27 years as a lawyer and I am a designated senior advocate. I have been advocate general for 5.5, 6 years in two governments. So ನಾನು ಸರ್ವಿಸ್ ಲಾನ ಮ್ಯಾಕ್ಸಿಮಮ್ ಮಾಡಿದ್ದೀನಿ. So how the cadre and recruitment rules work, what are the pulls and pressures, how the finance department works, ಎಲ್ಲದರ ಬಗ್ಗೆ ಹೆಚ್ಚು ಅನುಭವ ಇದೆ. ಅದಕ್ಕೆ ನಿಮಗೆ ಕೆಲವು ಸೂಕ್ಷ್ಮವಾದಂಥ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಯಾಕಂದರೆ ನಿಮ್ಮ ಪ್ರತಿಭಟನೆ ಕೂಡ ಫಲ ಸಿಕ್ಕಬೇಕಲ್ಲ. ನಿಮಗೆ ಕೂತಿ ಫಲ ಸಿಕ್ಕಲಿಲ್ಲ ಅಂತ ಏನು ಪ್ರಯೋಜನ? You will continue to remain unemployed and you will continue, instead of being only unemployed, you will also be without graduation. Therefore, all these three issues I will take it up. Some of these issues are already prevailing, already existing, even before you joined the course for this.
Yes sir.
Alva?
ಹೌದು.
That is a matter of right, you cannot deny. So you entered this course knowing what are your options to get into recruitment. So you have come with your eyes open that this is the only percentage, this is the limitation of my scope of employment for RFO post, for ACF post ಅಂತ ನೋಡ್ಕೊಂಡೇ ಬಂದಿದೆ. What is changing so far as status quo when you entered into the course is concerned is only with regard to DRF. So this protest I appreciate.
ಇಲ್ಲ ಸರ್, ರೇಂಜರ್ಗೂ ಕಡಿಮೆ ಮಾಡಿದ್ದಾರೆ.
ಅಲ್ಲ, ಇದರಲ್ಲಿ
2020 sir. RF ಕಡಿಮೆ ಮಾಡಿದ್ದಾರೆ ಸರ್.
RF ಹೋಗಿ ಫ್ರಮ್ 75 to
ಅದನ್ನು RF.
ಅಲ್ಲಲ್ಲ, ಈ ಇದರಲ್ಲ, ವಿಜಯ ಭಾಸ್ಕರ್ ರಿಪೋರ್ಟ್
ಅಲ್ಲ ಅಲ್ಲ,
ಹಾಂ, ಇಲ್ಲ ಸರ್, ಇಲ್ಲ ಸರ್.
ಇದು 2022ರಲ್ಲ,
22.
22ರಲ್ಲಿ ಆಯ್ತು ಸರ್.
ಹೌದು ಸರ್, 2 24, ರೈಟ್.
2022, ಇದು 24. ಸೊ ಈ 2022ರಲ್ಲಿ ಕೋರ್ಸ್ ಸೇರಿದವ್ರು ಇದಾರಲ್ಲ,
ಇದ್ದಾರೆ.
ಇದ್ದಾರೆ ಸರ್, ಸೀನಿಯರ್ಸ್ ಇದ್ದಾರೆ ಸರ್, 22ರಲ್ಲಿ ಇದ್ದಾರೆ ಸರ್.
ಅದನ್ನ ಹೇಳ್ತಾ ಇದ್ದಾರೆ, ಇದ್ದಾರೆ. ಅವರೆಲ್ಲ ಪಾಸ್ ಆದವರು ಇದ್ದಾರೆ.
ಪಾಸ್ ಆದ We join 2022. ಅದೇ BSc forestry pass ಆಗಿದೆ.
ಹೌದಪ್ಪ, BSc ಫಾರೆಸ್ಟ್ ನೀನು ಕೋರ್ಸಿಗೆ ಸೇರಿದಾಗ ಇದೇ ತಾನೇ ಇದ್ದಿದ್ದು ಕಾನೂನು,
75%.
75% ಇತ್ತು ತಾನೆ?
ಮತ್ತೆ ಗೊತ್ತಿದ್ದು ತಾನೇ ಕೋರ್ಸಿಗೆ ಸೇರಿದ್ದು, ಗೊತ್ತಿತ್ತಲ್ಲ.
75 ಸಿಗುತ್ತೆ ಅಂತಲೇ ಸೇರಿದ್ರಲ್ವ ಅಂತ.
You knew what is your scope for getting into as RFO, as ACF ಗೊತ್ತಿತ್ತಲ್ಲ ತಮಗೆ. ಅದರಿಂದ ನೀವು ಸೇರಿದಾಗ ಇದ್ದಿದ್ದ ಸ್ಟೇಟಸ್ ಕೋನ ಬದಲಾವಣೆ ಮಾಡಿ ಅಂತ ಕೇಳೋದು ಕಾನೂನಲ್ಲಿ ಕಷ್ಟ. ಗೌರ್ಮೆಂಟ್ ಮಾಡ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾನೊಬ್ಬ ವಕೀಲ್ನಾಗಿ ನಿಮ್ಗೆ ಹೇಳ್ತಾ ಇರೋ ಸಲಹೆಗಳನ್ನ ಹೇಳ್ತಾ ಇದ್ದೀನಿ, ಅದನ್ನು ಕೇಳೋದು ಕಷ್ಟ. ಆದರೂ ಕೂಡ forestry is a specialised field in general ಹೇಳ್ತೀನಿ, is a specialised field. These kind of post for direct recruitment should be reserved only primarily on priority for BSc forestry students ಅಂತ ಕೇಳ್ತಾ ಇರೋದೇನಿದೆ ಅದು ಸರಿ ಇದೆ, ನನ್ನ ಪ್ರಕಾರನೂ ಸರಿ ಇದೆ ಅದು.
Primary sir. Sir
so ಆ ರೀತಿಯಾದಂಥ ಒಂದು ಪ್ರಯತ್ನವನ್ನು ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಅರಣ್ಯ ಸಚಿವರ ಜೊತೆ ಮಾತಾಡಿ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ಮನವಿ ನಿಮಗೆ that this is going to take some time. ನಿಮ್ಮ ಪ್ರೊಟೆಸ್ಟ್ನ ಕೈ ಬಿಡಿ. ಜೊತೆಗೆ ಬೇಕಾದ್ರೆ ಒಂದು ಡೆಲಿಗೇಷನ್ ಬೇಕಾದ್ರೆ ಬನ್ನಿ ನಾಳೆ. ಅಲ್ಲ, ನೀವು ಇದು ಮಾಡೋದು ಬುಕ್ ಮಾಡಿಬಿಟ್ಟಿದ್ದೀನಿ, ಹೋಗ್ಲೇಬೇಕಂದ್ರೆ ಹೋಗಿ ಬೆಂಗಳೂರಿಗೆ, ಅಲ್ಲಿಂದ ಬೇಕಾದ್ರೆ ಒಂದು ಡೆಲಿಗೇಷನ್ ಬನ್ನಿ.
ಹೋಗ್ತಾರೆ ಸರ್.
sir.
But only problem is we will be shifted to a hotel for the voting, Rajya Sabha voting. ಅದಕ್ಕಿಂತ ಮೊದಲು ಬನ್ನಿ, ಸ್ಟೂಡೆಂಟ್ ಡೆಲಿಗೇಷನ್ ಒಂದು 4-5 ಜನ ಕರ್ಕೊಳ್ಳಿ. ನೀವು ಯಾರು ಹೆಂಗಿದ್ರು ಬಂದಿರ್ತೀರಾ, ಬನ್ನಿ, ಇಬ್ಬರನ್ನೂ ಭೇಟಿ ಮಾಡೋಣ, forest minister and chief minister, ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡೋಣ.
ಹ್ಞೂ
ಆದರೆ ನೀವು ಒಂದು ಸ್ವಲ್ಪ ಸಮಯ ಕೊಡಿ.
ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ, ಅಷ್ಟರೊಳಗಡೆ ಈ ಪ್ರತಿಭಟನೆಯನ್ನು ಕೈ ಬಿಡಿ ಅಂತ ಮನವಿ ಮಾಡ್ತಾ ಇದ್ದೀನಿ. Not because your protest is illegal, your protest is legal, your protest is valid. But ಕೈ ಬಿಡಿ ಅಂತ ಹೇಳೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದು ಕಾಲಾವಕಾಶ ಬೇಕು, ಸ್ವಲ್ಪ ಸಮಯ ಬೇಕಾಗುತ್ತೆ. ನಿಮ್ಮ ಪ್ರತಿಭಟನೆಯಿಂದ ಗಮನ ಸೆಳೆಯುವಂಥ ಕೆಲಸ ಏನು ನೀವು ಮಾಡಬೇಕಿತ್ತು, ಅದಾಗಿದೆ. ಅಕಾರ್ಡಿಂಗ್ ಟು ಮೀ, ನಿಮ್ಮ ಮೊದಲನೇ ಈ ಪ್ರತಿಭಟನೆ ಏನಿದೆ, ಇದರಲ್ಲಿ ಆಗಬೇಕಾಗಿರುವಂಥ ನಿಮ್ಮ ಉದ್ದೇಶ ಏನಿತ್ತು ಅದು ಪೂರ್ಣ ಆಗಿದೆ. ಯಾಕಂದರೆ ಇದರಲ್ಲಿ ಸಚಿವರು, ಸರ್ಕಾರ, ಶಾಸಕರು ಎಲ್ಲರದ್ದು ಗಮನವನ್ನು ಸೆಳೆಯುವಂಥ ಕೆಲಸ ನೀವು ಮಾಡಿದ್ದೀರಿ ಅಲ್ವಾ? ಅದರಿಂದ ಗಮನ ಸೆಳೆದ ಮೇಲೇನೂ ಕೆಲಸ ಆಗಲಿಲ್ಲ ಅಂದರೆ ಮತ್ತೆ ನಿಮಗೆ nobody can stop you. But ಈ ಪ್ರತಿಭಟನೆಯನ್ನು ಇಲ್ಲಿಗೆ ಕೈ ಬಿಡಿ ಅಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಾನು ಏನು ಮಾಡಬೇಕು ಇದನ್ನು ಮಾಡ್ತೀನಿ. ನೀವು ಕೂಡ ಒಂದು ಸಣ್ಣ ಡೆಲಿಗೇಷನ್ ಬಂದರೆ ಸರ್ಕಾರದಲ್ಲೂ ಕೂಡ ನಾವೊಂದು ಕಾಲಮಿತಿಯನ್ನು ಇಡೋಣ, ಇಷ್ಟಿಷ್ಟು ಸಮಯದೊಳಗಡೆ ಬಗೆಹರಿತದ ಇಲ್ವಾ ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡೋಣ. ಇಲ್ಲಾಂದರೆ ನಿಮ್ಮ ಜೊತೆ ಇದ್ದೀನಿ ನಾನು. We will fight it in the court, will fight it legally, whatever has to be done to resolve this problem in the long term ಮಾಡೋಣ, ಜೊತೆ ಕೈ ಜೋಡಿಸಿ ಕೆಲಸ ಮಾಡೋಣ. ಆದರೆ ಇವಾಗಕ್ಕೆ ಕೈ ಬಿಡಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಿಮಗೆಲ್ಲರೂ ಕೂಡ ನಮಸ್ಕಾರ. ಮಾಡೋದು ಆ ಕೆಲಸ ನಾನು ಮಾಡೋಕ್ಕೋಗೋದಿಲ್ಲ, ಇದಕ್ಕೆ ಸಮಯ ಬೇಕು. ಈಗ ವಿಜಯ ಭಾಸ್ಕರ್ ಅವರ ವರದಿ ಏನಿದೆ ಅದನ್ನು ತಕ್ಷಣವೇ ತಡೆ ಹಿಡಿಯುವಂಥದ್ದು ಮಾಡೋಣ, ಕೆಲಸ ಮಾಡೋಣ ಎಟ್ the government level. ಆ ತಡೆ ಹಿಡಿದ್ರೆ ನಿಮ್ಗೆ ಈಗಿರುವಂಥ ಯಥಾಸ್ಥಿತಿ ಕಾಪಾಡ್ತದೆ. ಫಾರೆಸ್ಟ್ರಿ ವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು 17 ದಿವಸದಿಂದ ಪ್ರತಿಭಟನೆಯಲ್ಲಿ ಮುಷ್ಕರದಲ್ಲಿ ಕೂತಿದ್ದಾರೆ. ಅವರಲ್ಲಿ ನಮ್ಮ ಆಡಳಿತ ಬದಲಾವಣೆಯ ಸಮಿತಿ ಅಧ್ಯಕ್ಷರಾದಂಥ ಮಾನ್ಯ ವಿಜಯ ಭಾಸ್ಕರ್ ಮುಖ್ಯ ಕಾರ್ಯದರ್ಶಿಗಳಾಗಿದ್ದರು. ಅವರು ಕೊಟ್ಟಂಥ ವರದಿಯಲ್ಲಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಕೆಲವು ತಿದ್ದುಪಡಿಗಳನ್ನು, ಬದಲಾವಣೆಗಳನ್ನು ಸೂಚಿಸಿದ್ದಾರೆ. ಆ ಬದಲಾವಣೆಗಳನ್ನು ತಂದರೆ ಇಲ್ಲಿಯ ವಿದ್ಯಾರ್ಥಿಗಳು ಯಾರು BSc ಫಾರೆಸ್ಟ್ರಿಯನ್ನು ಮಾಡಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಸೇವಾ ಸೌಲಭ್ಯಗಳು ತೊಂದರೆ ಆಗ್ತದೆ, ಅವಕಾಶಗಳಿಂದ ವಂಚಿತರಾಗ್ತಾರೆ. ಅದರಿಂದ ನಾವು ಇದನ್ನು ಒಪ್ಪೋದಿಲ್ಲ, ಇದನ್ನು ಸರ್ಕಾರ ಸ್ವೀಕಾರ ಮಾಡಬಾರ್ದು ಅಂಥೇಳಿ ಅವರು ಪ್ರತಿಭಟನೆಯಲ್ಲಿ ಕೂತಿದ್ದಾರೆ. ಅದಲ್ಲದೆ ನೇರ ನೇಮಕಾತಿಯ ಪ್ರಕ್ರಿಯೆ RFO ಇರ್ಬೋದು, ACF ಇರ್ಬೋದು, ಅದರಲ್ಲಾದಂಥ ಹಳೆ ತಿದ್ದುಪಡಿ, ಅದು ಈಗಾಗಿರೋದಲ್ಲ, ಹಳೆ ತಿದ್ದುಪಡಿಯಿಂದ ಕೂಡ ನಮಗೆ ಇಲ್ಲಿ ಸೇವಾ ಅವಕಾಶಗಳಿಂದ ನಾವು ವಂಚಿತರಾಗ್ತಾ ಇದ್ದೀವಿ ಅಂತ ಹೇಳುವಂಥ ಅವರ ಒಂದು ಒತ್ತಾಯ ಇತ್ತು. ಹಾಗೆಯೇ ಅವರಿಗೆ ಈ BSc forestry ಏನಿದೆ ಇದು ವಿಶೇಷವಾಗಿ ಅರಣ್ಯ ಪ್ರದೇಶದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಅವರಿಗೆ ಪಡ್ಕೊಳ್ತಾ ಇರುವಂಥ ಒಂದು ಟ್ರೈನಿಂಗ್ ಏನಿದೆ ಅದರ ಸದ್ಬಳಕೆ ಆಗಬೇಕು. ಇದೊಂದು ಸ್ಪೆಷಲೈಸ್ಡ್ ಫೀಲ್ಡ್ ಆಗಿದೆ. ಅದರಿಂದ ಅರಣ್ಯ ಇಲಾಖೆಯಲ್ಲಿ ಆಗುವಂಥ ನೇಮಕಾತಿಯಲ್ಲಿ ಇವರಿಗೆ ಹೆಚ್ಚು ಒತ್ತನ್ನು ಕೊಟ್ಟು BSc forestry ಅವರಿಗೆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳುವಂಥ ಒತ್ತಾಯವನ್ನು ಕೂಡ ಅವರು ಇಟ್ಟಿದ್ದಾರೆ. ಅವರ ಕೆಲವು ಒತ್ತಾಯಗಳೇನಿದೆ ಬಹುಶಃ ಕಾನೂನು ಸಮ್ಮತವಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅವರು ಕೂಡ ಅದನ್ನು ಮನವರಿಕೆಯನ್ನು ಮಾಡಿದ್ದೀನಿ. ಆದರೆ ಇದು ಕಾನೂನಿನಲ್ಲಿ ಅರಿವು ವಿಚಾರ ಇರೋದ್ರಿಂದ ಇದು ಈ ಪ್ರಕ್ರಿಯೆಗಳಿಗೆ ಸ್ವಲ್ಪ ಸಮಯ ಆಗ್ತದೆ. ಅರಣ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ನಾನು ತಕ್ಷಣ ಮಾಡ್ತೇನೆ. ಈಗಲೇ ಅರಣ್ಯ ಸಚಿವರಿಗೆ ದೂರವಾಣಿ ಮೂಲಕ ಸಂಪರ್ಕವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅವರು ಏರೋಪ್ಲೇನ್ನಲ್ಲಿದ್ದಾರೆ. ಹೈದರಾಬಾದ್ನಲ್ಲಿ ಇಳಿದ ತಕ್ಷಣ ದೂರವಾಣಿಯಿಂದ ನನಗೆ ಕರೆಯನ್ನು ಮಾಡ್ತೀನಿ ಅಂತ ಹೇಳುವಂಥ ಸಂದೇಶವನ್ನು ಅವರ PS ಕೊಟ್ಟಿದ್ದಾರೆ. ಅವರೊಂದಿಗೆ ಮಾತಾಡ್ತೀನಿ. ನಾಳೆ ದಿವಸ ಇವರು ಎಲ್ಲ ವಿದ್ಯಾರ್ಥಿಗಳು ಮೂರು ಕಾಲೇಜ್ ಇದೆ ಕರ್ನಾಟಕದಲ್ಲಿ, ಮೂರು ಕಾಲೇಜಿನವರು ಫ್ರೀಡಮ್ ಪಾರ್ಕಲ್ಲಿ ಬಂದು ಪ್ರತಿಭಟನೆಯನ್ನು ಮುಂದುವರಿಸ್ತಾ ಇದ್ದಾರೆ. ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಒಂದೋ ಒಂದು ನಿಯೋಗ ಇಲ್ಲ ಯಾರು ಅವ್ರು ಕಳಿಸ್ಕೊಡ್ತಾರೆ ಅವ್ರನ್ನ ಅರಣ್ಯ ಸಚಿವರನ್ನ ಭೇಟಿ ಮಾಡಿಸಿ ಅವರ ಸಮಸ್ಯೆಯನ್ನು ಅವರ ಮುಂದೆ ಇಡುವಂಥದ್ದು ಮತ್ತು ಏನು ಪರಿಹಾರವನ್ನು ತರ್ಬೋದು ಅಂತ ಹೇಳೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೀನಿ. ದಯವಿಟ್ಟು ನೀವು ನಿಮ್ಮನ್ನು ವಿನಂತಿಸ್ತಾ ಇದ್ದೀನಿ, ದಯವಿಟ್ಟು ಈ ಮುಷ್ಕರವನ್ನು, ಈ ಪ್ರತಿಭಟನೆಯನ್ನು ಇಲ್ಲಿಗೆ ಕೈ ಬಿಡಿ ಅಂತ ಕೂಡ ಅವರಲ್ಲಿ ಕೇಳ್ಕೊಂಡಿದ್ದೀನಿ. 17 ದಿವಸ ವಿದ್ಯಾರ್ಥಿಗಳು ಶಾಲೆ ಒಳಗಡೆ ಇರೋದು ಬಿಟ್ಟು, ಕಾಲೇಜ್ ಒಳಗಡೆ ಇರೋದು ಬಿಟ್ಟು ಮುಷ್ಕರದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿದ್ರೆ ಇದು ನಾವೆಲ್ಲರೂ ಕೂಡ ಚಿಂತೆ ಮಾಡುವಂಥ ವಿಚಾರ. ಅದರಿಂದ ಮತ್ತೆ ಹೋಗಿ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಭಾಗವಹಿಸಿ ನಿಮ್ಮ ಪ್ರತಿಭಟನೆಗೆ ನಾನು ಬಂದು ಯಾವ ರೀತಿ ಸ್ಪಂದಿಸ್ತಾ ಇದ್ದೀನಿ ಅದು ನಿಮಗೆ ಮೊದಲನೇ ಹೆಜ್ಜೆ ನಿಮಗೆ ಗೆಲುವಾಗಿದೆ. ದಯವಿಟ್ಟು ಮುಷ್ಕರವನ್ನು ಕೈ ಬಿಡಿ ಅಂತ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.